ಈಗ ನವೆಂಬರ್ ತಿಂಗಳಿಗೆ ನಮ್ಮ ಸರ್ಕಾರದ ಎರಡು ವರ್ಷ ಪೂರ್ಣ ಪೂರ್ಣಗೊಳಿಸ್ತಾ ಇದ್ದೀವಿ. ಈಗಾಗಲೇ ವರಿಷ್ಠರು ಕೂಡ ಚರ್ಚೆ ಮಾಡಿದ್ದಾರೆ, ವರಿಷ್ಠರು ಕೂಡ ಸಂದೇಶ ಕೂಡ ಕೊಟ್ಟಿದ್ದಾರೆ. ಬಹುಶಃ ನವೆಂಬರ್ ಈ ಬಿಹಾರ್ ಎಲೆಕ್ಷನ್ ನಂತರ ಸಂಪೂರ್ಣ ಪುನರ್ರಚನೆ ಆಗೋ ಸಾಧ್ಯತೆ ಇದೆ. ಅಂತಿಮವಾಗಿ ಮುಖ್ಯಮಂತ್ರಿ ಮತ್ತು ಪಕ್ಷದ ವರಿಷ್ಠರು ತೀರ್ಮಾನ ತಗೊಳ್ತಾರೆ. ಈಗಾಗಲೇ ನಾವು ಹೇಳಿದ್ದೀವಿ, ಕೆಲವರಿಗೆ ಪಕ್ಷ ಕೆಲಸ ಕೊಡಬೇಕು ಮತ್ತು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಹೇಳಿದ್ದೀವಿ. ಬಹುಶಃ ಆ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಏನು ತೀರ್ಮಾನ ಆದರೂ ಕೂಡ ಪಕ್ಷದ ವರಿಷ್ಠರು, ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ತಾರೆ. ಒಟ್ಟಾರೆ ಸಂಘಟನೆ ಇವತ್ತು ನಮ್ಮ ಸರ್ಕಾರ ಎರಡೂವರೆ ವರ್ಷ ಬಹಳ ಒಳ್ಳೆ ರೀತಿ ನಡ್ಕೊಂಡು ಬಂದಿದೆ. ಕಾಂಗ್ರೆಸ್ ಪಕ್ಷ ಸರ್ಕಾರ ನುಡಿದಂತೆ ನಡೆದಿದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ, ಬಡವರ ಕಣ್ಣೀರನ್ನು ಒರೆಸಿದ್ದೀವಿ. ಸಮಾಜದ ಎಲ್ಲ ವರ್ಗದ ಜನ ಹಿತವನ್ನು ಕಾಪಾಡೋದೇ ಕಾಂಗ್ರೆಸ್ ಪಕ್ಷದ ನೀತಿ ಸಿದ್ಧಾಂತ. ಕೆಲವು ಕೇಸ್ಗಳಂದ್ರೆ ನೀವು ಹೇಳೋದು ಅರ್ಥ ಆಗುತ್ತೆ, ರಾಜಕೀಯ ಪ್ರೇರಿತ ಕೆಲವು ಇದೆ. ಬಿ ಜೆ ಪಿಯವರು E D, I T, C B I ತಮ್ಮ ಮುಂಚೂಣಿ ಘಟಕಗಳಾಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಆ ಸುಳ್ಳು ಕೇಸ್ಗಳನ್ನ ಹಾಕಿದ್ದಾರೆ. ಅದೇ ರೀತಿ ಈಗ ಇತ್ತೀಚೆಗೆ ವೋಟ್ ಚೋರಿ ಅಂತ ಕೆಲಸ ಇವತ್ತು ಎಲೆಕ್ಷನ್ ಕಮಿಷನ್ನು ಮತ್ತು ಕೇಂದ್ರ ಸರ್ಕಾರ ಮಾಡಿ ನಮ್ಮ ಅಭ್ಯರ್ಥಿಗಳನ್ನ ಸೋಲಿಸಿದ್ದಾರೆ. ಇವತ್ತು ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಆಗಿ ಉಳಿದಿಲ್ಲ, ಬಿ ಜೆ ಪಿ ಕಮಿಷನ್ ಪರಿವರ್ತನೆ ಆಗಿಬಿಟ್ಟಿದೆ. ಅದರಿಂದ ಅವ್ರಿಗೆ ನೈತಿಕತೆ ಇಲ್ಲ. ಆ ಹಿನ್ನೆಲೆಯಲ್ಲಿ ಆ ವಿಚಾರಗಳನ್ನು ಕೂಡ ಈಗಾಗಲೇ ಹಲವಾರು ಕೇಸ್ಗಳನ್ನು ನಮ್ಮ ಪಕ್ಷದ ಮೇಲೆ ಹಾಕಿದ್ದಾರೆ. ಅದು ರಾಜಕೀಯ ಪ್ರೇರಿತ. ಒಂದೇ ಒಂದು ಕೇಸನ್ನು ಭಾರತೀಯ ಜನತಾ ಪಾರ್ಟಿ ಮುಖಂಡರು ಇವತ್ತಿಗೂ ಹಾಕಿಲ್ಲ, ಇವತ್ತಿಗೂ ಯಾರಿಗೂ ಅರೆಸ್ಟ್ ಮಾಡಿಲ್ಲ. ಅದರಿಂದ ಅವರು ಯಾವ ರೀತಿಯಲ್ಲಿ ಇವತ್ತು ಅವರ ಅಧಿಕಾರ ದುರ್ಬಳಕೆ ಮಾಡ್ಕೊತಾರೆ, ಜನ ಉತ್ತರ ಕೊಡ್ತಾರೆ. ನಾನು ಹೇಳ್ತೀನಿ ಬಹಳ ವಿಶ್ವಾಸದಿಂದ. ಮೊನ್ನೆ ನರೇಂದ್ರ ಮೋದಿಯವರು ಹೇಳಿದರು ಹೋದ ಚುನಾವಣೆಯಲ್ಲಿ, ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅಂತ. ಇನ್ನೂರ ಮೂವತ್ತು ದಾಟಲಿಲ್ಲ. ಇನ್ನು ಮುಂದಿನ ಲೋಕಸಭಾ ಎಲೆಕ್ಷನಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿಯವರು ದೇಶದ ಪ್ರಧಾನಮಂತ್ರಿ ಆಗ್ತಾರಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ನಮ್ಮ ಕಾಂಗ್ರೆಸ್ಸಲ್ಲಿ ಯಾವುದೇ ಆ ಥರ ಭಾವನೆ ಇಲ್ಲ. ನಾವು ಡಿನ್ನರು ಮಾಡ್ತೀವಿ, ಲಂಚು ಮಾಡ್ತೀವಿ, ಬ್ರೇಕ್ಫಾಸ್ಟು ಮಾಡ್ತೀವಿ. ನಮ್ಮಲ್ಲಿ ಮಾತಾಡೋಂತಹ ಅವಕಾಶ, ಧೈರ್ಯ ನಮ್ಮ ಪಕ್ಷ ಕೊಟ್ಟಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮಲ್ಲಿದೆ. ಬಿ ಜೆ ಪಿ ಥರ ಹಿಟ್ಲರ್ವಾದ ಇಲ್ಲ. ನರೇಂದ್ರ ಮೋದಿಯವರ ಪಕ್ಷದಲ್ಲಿ ಯಾರಾದರೂ ಮಾತಾಡೋಕ್ಕೆ ಧೈರ್ಯ ಇಲ್ಲ. ಅವರ ಮಂತ್ರಿಗಳು ಕೂಡ ಬಾಯಿ ಬಿಚ್ಚಕ್ಕೆ ಇಲ್ಲಿ ಇಲ್ಲಿ ಕೇಂದ್ರ ಮಂತ್ರಿಗಳು ಅಲ್ಲಿ ಡೆಲ್ಲಿ ಇಲ್ಲಿ ಗರ್ಜಿಸ್ತಾರೆ, ಅಲ್ಲಿ ನರೇಂದ್ರ ಮೋದಿ ಮುಂದೆ ಇಲಿಗಳಾಗಿ ವರ್ತಿಸ್ತಾರೆ. ಅದರಿಂದ ನಮ್ಮ ಪಕ್ಷದಲ್ಲಿ ಹೇಳೋಂಥದ್ದು, ಆದರೆ ಎಲ್ಲದಕ್ಕೂ ಇತಿಮಿತಿ ಇದೆ, ಅದು ಮಾತಾಡೋಂಥ ಅವಕಾಶ ಇದೆ. ಆದರೆ ಅದನ್ನು ದುರ್ಬಳಕೆ ಯಾರು ನಮ್ಮ ಪಕ್ಷದ ಮಾಡಲ್ಲ. ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಆದರೆ ಬಿ ಜೆ ಪಿಯಲ್ಲಿ ಹಿಟ್ಲರಿಸಮ್ ಇದೆ. ಯಾರ ಮಾತು ಮಾತಾಡಬಾರ್ದು, ಯಾರ ಮಾತು ಕೇಳಬಾರ್ದು, ಯಾರು ಹೇಳಬಾರ್ದು. ಅದರಿಂದ ಹಿನ್ನೆಲೆಯಲ್ಲಿ ಬಟ್ ನಮ್ಮ ಪಕ್ಷ ಒಂದು ಶಿಸ್ತಿನ ಪಕ್ಷ ಇರುತ್ತೆ. ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ಗಳು ನಡೆಯುತ್ತೆ. ಅದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಆಗಿದೆ. ಅದರಿಂದ ಅಲ್ಲಿ ಏನು ತಪ್ಪಿಲ್ಲ.